ಸ್ವಲ್ಪ ಸ್ವಲ್ಪ ಬನ್ನಿ ಬನ್ನಿ.
ನರಸಿಂಹನ ಪಾದಕ್ಕೆ ಗೋವಿಂದ ಗೋವಿಂದ.
ಭಕ್ತಾದಿಗಳ ಗಮನಕ್ಕೆ ದಯವಿಟ್ಟು ದಾರಿಯಲ್ಲಿ ಬರಬಾರದು. ದಯವಿಟ್ಟು ಸ್ಥಳಕ್ಕೆ ಸ್ಥಾನವನ್ನು ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ದೇವಸ್ಥಾನದ ಉತ್ತರ ದಿಕ್ಕಿನಲ್ಲಿ ಹಣ್ಣು ಕಾಯ ಅಡುಗೆ ಕೌಂಟರ್ಗಳಲ್ಲಿ ಅದರಲ್ಲಿ ಹಣ್ಣು ಕಾಯಿ ಹಾಗೂ ಮಂಗಳಾರತಿ ಮತ್ತು ಲಾಡು ಪ್ರಸಾದ ವಿತರಣೆ ಮಾಡ್ತಿದ್ದಾರೆ. ದಯವಿಟ್ಟು ಭಕ್ತಾದಿಗಳು ಸ್ವೀಕರಿಸಿಕೊಂಡು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೂ ಪ್ರತಿ ಸೋಮವಾರ ಹಾಗೂ ಸಾರ್ವಜನಿಕ ಅನ್ನಪ್ರಸಾದ ನಡೆಯಲಿದೆ. ಯಾರಾದರೂ ದಾರಿಯಲ್ಲಿ ಅವರು ಯಾರಾದರೂ ನೋಂದಾಯಿಸಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೂ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾದ ಬೆಳ್ಳಿ ರಥದಲ್ಲಿ ಇದ್ದಾರೆ. ದಯವಿಟ್ಟು ಯಾರಾದರೂ ಹಣ ಸಹಾಯ ಮಾಡುವಂತವರಿದ್ದರೆ ಹಣವನ್ನು ಕೊಟ್ಟು ಜ್ಯೋತಿಗಳನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ತುಂಬ ಜನದೇವಸ್ಥಾನದಲ್ಲಿ ಭಕ್ತಾದಿಗಳು ಇರುವುದರಿಂದ ತಮ್ಮ ತಮ್ಮ ಆಭರಣಗಳು ಹಾಗೂ ವಸ್ತ್ರಗಳನ್ನು ಜಾಗ್ರತೆಯಿಂದ ನೋಡಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಮೂಲದಿಂದ ಮಹಾ ಅನ್ನಸಂತರ್ಪಣೆ ಕೂಡ
ವರಾವತಾರನ ಪಾದಕ್ಕೆ ಗೋವಿಂದ ಗೋವಿಂದ.
ಬ್ರಹ್ಮದೇವನ ಹಗಲನ್ನ ಉತ್ತರಾಯಣ ಅಂತಲೂ ಹಾಗೂ ರಾತ್ರಿಯನ್ನ ದಕ್ಷಿಣಾಯಂತ ದಕ್ಷಿಣಾಯಣ ಅಂತಲೂ ಹೇಳುತ್ತಾರೆ. ಹಾಗಾಗಿ ಅಂತಹ ಒಂದು ಉತ್ತರಾಯಣ ಕಾಲ ಮುಗಿದು ಈಗ ದಕ್ಷಿಣಾಯನ ಇನ್ನೇನು ಆರಂಭ ಆಗ್ತಾ ಇದೆ. ಇದು ಆಷಾಢ ಮಾಸ, ಇನ್ನೇನು ಶ್ರಾವಣ ಮಾಸಕ್ಕೆ ಮುನ್ನುಡಿ ಬರೆಯುವಂತಹ ಒಂದು ಕಾಲ. ಈ ಸಂದರ್ಭದಲ್ಲಿ ಇವತ್ತು ದಿನ ಇವತ್ತಿನ ದಿನದ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಕರ್ಕಾಟಕ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ, ಅರ್ಥಾತ್ ಭೀಮನ ಅಮಾವಾಸ್ಯೆ ಅಂತಲೂ ಕೂಡ ಹೆಸರಿದೆ. ಈ ಒಂದು ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಅವಿ ಅವಿಭಜಿತ ಜಿಲ್ಲೆಯಲ್ಲಿ ಹೆಸರ ಹೆಸರಾಂತ ಒಂದು ಹಬ್ಬ ಅಂತ ಹೇಳಿದ್ರೆ ಈ ಮರವಂತೆ ಜಾತ್ರೆ. ಯಾಕಂತ ಹೇಳಿದ್ರೆ ಮಳೆಗಾಲದ ಸಮಯದಲ್ಲಿ ಎಲ್ಲಿಯೂ ಕೂಡ ಒಂದು ಇಂತಹ ಒಂದು ಜಾತ್ರೆ ಆಗೋದಿಲ್ಲ. ಇಲ್ಲಿ ಶುರುವಾಗುವಂತಹ ಜಾತ್ರೆ ಇನ್ನಿತರ ಹಬ್ಬಗಳಿಗೆ ಮುನ್ನುಡಿ ಹಾಡ್ತದೆ. ಹಾಗಾಗಿ ಇಲ್ಲಿ ನಾವು ಪ್ರಪ್ರಥಮವಾಗಿ ಮರವಂತೆ ಜಾತ್ರೆಗೆ ವಿಷಯವನ್ನ ಪ್ರಸ್ತಾಪಿಸುವಾಗ ನಾವು ಪ್ರಪ್ರಥಮವಾಗಿ ಬಂದಿರುವಂತಹ ದೇವಸ್ಥಾನ ಶ್ರೀ ಗಂಗಾಧರೇಶ್ವರ ದೇವಸ್ಥಾನ. ಇಲ್ಲಿ ನಾವು ಪ್ರಮುಖವಾಗಿ ಯಾತಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಶ್ರೀ ವರಾಹಸ್ವಾಮಿ, ಶ್ರೀ ನಾರಸಿಂಹ ಹಾಗೂ ಶ್ರೀ ವಿಷ್ಣು ಹಾಗೂ ಸಪರಿವಾರ ದೇವರುಗಳಿಗೆ ಪೂಜೆ ಸಲ್ಲಿಸಬೇಕಾದರೆ ಅದಕ್ಕಿಂತಲೂ ಮುನ್ನವಾಗಿ ಇಲ್ಲಿ ಪೂಜೆಯನ್ನ ಅರ್ಪಿಸಲಾಗ್ತದೆ. ಇಲ್ಲಿಂದ ಪೂಜೆ ಕೊಟ್ಟ ನಂತರ ಅಲ್ಲಿ ಪೂಜೆ ನೆರವೇರಿಸಲಿಕ್ಕಾಗ್ತದೆ. ಹಾಗಾಗಿ ಇಲ್ಲಿ ಗಂಗಾಧರೇಶ್ವರ ಸನ್ನಿಧಿಗೆ ಬಂದು ಗಂಗಾಧರೇಶ್ವರನ ಸನ್ನಿಧಿಗೆ ಬಂದು ಇಲ್ಲಿ ಪೂರ್ಣ ಪೂರ್ಣವಾದಂತಹ ಒಂದು ಮಾಹಿತಿ ಕೊಡ್ಲಿಕ್ಕೆ ನಾವು ಮುಂದಾಗಿದ್ದೇವೆ. ಆ ಮೂಲ ಹಿನ್ನೆಲೆಗೆ ಬಂದರೆ, ದೇವಲೋಕದ ದೊರೆಯಾದಂತಹ ದೇವೇಂದ್ರ ಸಚಿದೇವಿ ಅನ್ನುವಂತಹ ಒಂದು ಸತೀದೇವಿಯನ್ನ ಹೊಂದಿದ್ರು ಕೂಡ ಆತನಿಗೆ ಗೌತಮ ಮಹರ್ಷಿಯಾದಂತಹ ಅಹಲ್ಯೆ ಮೇಲೆ ಮನಸ್ಸಾಗ್ತದೆ. ಅಹಲ್ಯೆ ಋಷಿಪತ್ನಿಯಾಗಿರೋದ್ರಿಂದ ಅವಳನ್ನ ವರಿಸಲು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಋಷಿಪತ್ನಿಯಾಗಿರ್ತಕ್ಕಂತಹ ಅಹಲ್ಯೆಯನ್ನ ವರಿಸುವಂತಹ ಬಗೆ ಏನು, ಹೇಗೆ ಎನ್ನುವುದರ ಬಗ್ಗೆ ಆತ ಆಲೋಚನೆ ಮಾಡ್ತಾನೆ. ಎಷ್ಟೇ ಆಲೋಚನೆ ಮಾಡಿದ್ರು ಕೂಡ ಅವನಿಗೆ ಸರಿಯಾದ ಒಂದು ಮಾರ್ಗ ಸಿಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅಗ್ನಿದೇವನ ಮೊರೆ ಅವನು ಹೋಗ್ಬೇಕು ಅಂತೇಳಿ ಯೋಚನೆ ಮಾಡ್ತಾನೆ. ಅಗ್ನಿದೇವನ ಮೊರೆ ಹೋದಾಗ ಅಲ್ಲಿ ಅಗ್ನಿದೇವ ಹೇಳ್ತಾನೆ, ನಾನು ಯಾವ ರೀತಿಯಾಗಿ ಈ ಒಂದು ಕಾರ್ಯಕಕ್ಕೆ ಕಾಯಕಕ್ಕೆ ಕೈ ಜೋಡಿಸಬೇಕು ಅಂತೇಳಿ. ಅಂತಹ ಸಂದರ್ಭದಲ್ಲಿ ಅಗ್ನಿದೇವನಿಗೆ ಗ ಆ ಇಂದ್ರನ ಇಂದ್ರನು ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಗೌತಮ ಮಹರ್ಷಿಯ ಪತ್ನಿಯಾದಂಥ ಅಹಲ್ಯನ್ನ ನನಗೆ ವರಿಸಲೇಬೇಕಿದೆ, ಹಾಗಾಗಿ ಅಂತಹ ಸಂದರ್ಭದಲ್ಲಿ ನೀನು ಕಕ್ಕುಟನಾಗಿ ಅಂತ ಹೇಳಿದ್ರೆ ಕೋಳಿಯಾಗಿ ಅಲ್ಲಿ ಗೌತಮ ಮಹರ್ಷಿಯ ಆಶ್ರಮದಲ್ಲಿ ಕೂಗು ಅಂತೇಳಿ ಹೇಳ್ತಾನೆ. ಅದೇ ರೀತಿಯಾಗಿ ಇಂದ್ರನ ಆದೇಶದಂತೆ ಆ ಒಂದು ಅವನ ಒಂದು ಒಂದು ಅಣತಿಯ ಮೇರೆಗೆ ಮರುದಿನ ಮುಂಜಾನೆ ಗೌತಮ ಮಹರ್ಷಿಯ ಆಶ್ರಮದಲ್ಲಿ ಆ ಇಂದ್ ಅಗ್ನಿದೇವನು ಕಕ್ಕುಟನಾಗಿ ಕೋಳಿಯಾಗಿ ಅಲ್ಲಿ ಕೂಗ್ತಾನೆ. ಅಂದ್ರೆ ಅವಧಿಗಿಂತ ಮುಂಚೆ ಆತ ಕೂಗ್ತಾನೆ. ಇಂತಹ ಸಂದರ್ಭದಲ್ಲಿ ಗೌತಮಿ ಗೌತಮ ಮಹರ್ಷಿಗೆ ಆ ಬೆಳಗಾಗೋದ್ರ ಬಗ್ಗೆ ಅರಿವಾಗ್ತದೆ. ಅರಿವಾದ ತಕ್ಷಣ ಆತ ನಿತ್ಯ ಕರ್ಮಕ್ಕಂತ ಹೇಳಿ ನದಿಗೆ ಸ್ನಾನಕ್ಕೆ ಹೊರಡ್ತಾನೆ. ಆಗ ಅಲ್ಲಿ ಇಂದ್ರನು ಗೌತಮಿ ಗೌತಮ ಮಹರ್ಷಿಯ ವೇಷದಲ್ಲಿ ಬಂದು ಅಹಲ್ಯೆಯನ್ನ ಕೂಡ್ತಾನೆ. ಇಂತಹ ಸಂದರ್ಭದಲ್ಲಿ ಆ ಆ ಒಂದು ಆ ಸತಿ ಏನಿದ್ದಾಳೆ ಆತ ಆಕೆಯ ಒಂದು ಸಂದರ್ಭದಲ್ಲಿ ಅಂದ್ರೆ ಆತ ಆತನಿಗೆ ಏನು ಅಂತ ಹೇಳಿದ್ರೆ, ಇಂದ್ರನಿಗೆ ಅಹಲ್ಯವನ್ನ ಕೂಡುವಂತ ಸಂದರ್ಭದಲ್ಲಿ ಗೌತಮ ಮಹರ್ಷಿಯ ವೇಷವನ್ನ ಧರಿಸ್ತಾನೆ. ಹೀಗಾಗಿ ಗೌತಮ ಮಹರ್ಷಿಗೆ ಅರಿವಾಗ್ತದೆ, ಇಷ್ಟು ಬೇಗ ಹೇಗೆ ಸೂರ್ಯೋದಯ ಆಗ್ಲಿಕ್ಕೆ ಸಾಧ್ಯತೆ ಇದೆ ಎನ್ನುವುದರ ಬಗ್ಗೆ ಅರಿವಾಗ್ತದೆ. ಆ ಸಂದರ್ಭದಲ್ಲಿ ಆತ ಅವನಿಗೆ ಜ್ಞಾನೋದಯ ಆಗ್ತದೆ, ಖಂಡಿತ ಇದರಲ್ಲಿ ಏನೋ ಒಂದು ಆ ನಿಗೂಢತೆ ಇದೆ ಅಂತ ಹೇಳಿ ಮತ್ತೆ ಪುನಃ ಆಶ್ರಮಕ್ಕೆ ಬರುತ್ತಾನೆ. ಆಶ್ರಮಕ್ಕೆ ಬಂದಾಗ ಆಗ ಗೌತಮ ಮಹರ್ಷಿಯ ಪತ್ನಿ ಋಷಿ ಪತ್ನಿ ಅಹಲ್ಯೆ ಇಂದ್ರನ ಜೊತೆ ಇರುವುದು ಅವನಿಗೆ ಕಂಡು ಬರ್ತದೆ. ಆ ಸಂದರ್ಭದಲ್ಲಿ ಆತ ಆ ಋಷಿಯಾಗಿ ಒಬ್ಬ ಋಷಿಯಾಗಿ ಏನು ಶಾಪವನ್ನ ಕೊಡಬೇಕು ಅದನ್ನ ಕೊಡ್ತಾನೆ. ಆ ಸಂದರ್ಭದಲ್ಲಿ ಅಹಲ್ಯೆ ಹೇಳ್ತಾಳೆ, ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ನೇರ ತಪ್ಪುಗಳನ್ನ ಮಾಡಿಲ್ಲ, ಇಂದ್ರನ ಕುತಂತ್ರಕ್ಕೆ ಬಲಿಯಾಗಿದ್ದೇನೆ ಎನ್ನುವುದಾಗಿ ಹೇಳ್ತಾಳೆ. ಅಂತಹ ಸಂದರ್ಭದಲ್ಲಿ ಇಂದ್ರನಿಗೆ ಯಾವುದೇ ರೀತಿಯಾದಂತಹ ಒಂದು ತಪ್ಪಿನ ಅರಿವು ಆಗುವುದಿಲ್ಲ. ಆ ಸಂದರ್ಭದಲ್ಲಿ ಋಷಿ ಋಷಿಮುನಿಯರಾದಂತಹ ಗೌತಮನಿಗೆ ಗೌತಮನಿಗೆ ತನ್ನ ಪತ್ನಿಯ ಒಂದು ತಪ್ಪು ಇದರಲ್ಲಿ ಯಾವುದೂ ಇಲ್ಲ ಅಂತ ಹೇಳಿ ಅನಿ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಅಂತಹ ಸಂದರ್ಭದಲ್ಲಿ ಅಹಲ್ಯೆಯಾದವಳು ಆಕೆಯನ್ನ ಆ ಏನಾದರೂ ಮಾಡಿ ಆಕೆಯನ್ನ ಅವಳ ತಪ್ಪಿಗೆ ಏನಾದರೂ ಒಂದು ಶಿಕ್ಷೆ ಕೊಡಬೇಕು ಅಂತ ಮುಂದಾಗ್ತಾನೆ. ಯಾಕಂದ್ರೆ ಅವನಿಗೂ ಗೊತ್ತಿರ್ತದೆ, ಯಾಕಂತ ಹೇಳಿದ್ರೆ ಯಾವುದೇ ಒಂದು ತಪ್ಪು ಮಾಡದೆ ಅಹಲ್ಯೆ ಇಲ್ಲಿ ಬಲಿಯಾಗಿದ್ದಾಳೆ ಎನ್ನುವುದು. ಹಾಗಾಗಿ ಅವಳ ತಪ್ಪಿನ ಅರಿವಾದ ತಕ್ಷಣ ಆಕೆಗೆ ಒಂದು ಪರಿಹಾರ ಮಾರ್ಗವನ್ನ ಸೂಚಿಸುತ್ತಾನೆ. ಮುಂದಿನ ದಿನಗಳಲ್ಲಿ ರಾಮಾಯಣ ನಡೆಯುವಂತಹ ಸಂದರ್ಭದಲ್ಲಿ ಶ್ರೀರಾಮನ ಪಾದಸ್ಪರ್ಶದಿಂದ ನಿನ್ನ ಶಾಪವೆಲ್ಲವೂ ಕೂಡ ವಿಮೋಚನೆ ಆಗ್ತದೆ, ಅದಾದ ಬಳಿಕ ನಾನು ಮತ್ತೆ ನಿನ್ನನ್ನು ವರಿಸ್ತೇನೆ ಅಂತ ಹೇಳಿ ಗೌತಮ ಮಹರ್ಷಿಯು ತನ್ನ ಪತ್ನಿಯಾದಂತಹ ಅಹಲ್ಯೆಗೆ ಹೇಳುತ್ತಾನೆ. ಅಂತಹ ಸಂದರ್ಭದಲ್ಲಿ ಆ ಶಾಪದ ಫಲವಾಗಿ ಅಹಲ್ಯೆ ಆ ತಕ್ಷ ತಕ್ಷಣದಲ್ಲಿಯೇ ಶಿಲೆ ಕಲ್ಲು ಬಂಡೆ ಆಗ್ತಾಳೆ. ಮುಂದೆ ರಾಮಾಯಣನ ಆ ರಾಮಾಯಣ ಆಗುವಂತಹ ಸಂದರ್ಭದಲ್ಲಿ ರಾಮನ ದರ್ಶನ ಆಗುವಾಗ ಅವನ ಪಾದಸ್ಪರ್ಶದಿಂದ ಆಕೆಯ ಶಾಪವೆಲ್ಲವೂ ಕೂಡ ವಿಮೋಚನೆಯಾಗಿ ಮತ್ತೆ ಆಕೆ ಗೌತಮ ಮಹರ್ಷಿಯನ್ನ ಸೇರ್ತಾಳೆ ಎನ್ನುವಂತಹ ಒಂದು ಪ್ರತೀತಿ ಇದೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇಂದ್ರನ ಮಾಡಿರುವಂಥದ್ದು ಗೊತ್ತಿದ್ದು ಮಾಡಿರುವಂತಹ ಒಂದು ತಪ್ಪು. ಅಂತಹ ಇಂದ್ರ ಮಾಡಿರುವಂತಹ ತಪ್ಪಿಗೆ ಪ್ರಾಯಶ್ಚಿತ್ತವೇ ಇ- ಇರದಂತಹ ಒಂದು ಮಹಾಪಾಪ. ಇದನ್ನರಿತಂತಹ ಗೌತಮ ಮಹರ್ಷಿಯು ಆತನಿಗೆ ಋಷಿಪತ್ನಿಯಾದಂತಹ ಸಾಧ್ವಿ ಮಹಿಳೆಯಾದಂತಹ ತನ್ನ ಪತ್ನಿ ಅಹಲ್ಯೆ ಮೇಲೆ ನೀನು ಕಣ್ಣಾಕಿದ್ದಕ್ಕೆ, ನೀನು ಕಣ್ಣು ಹಾಕಿದ ಪರಿಣಾಮವಾಗಿ ನಿನ್ನ ಮೈಯೆಲ್ಲ ಕಣ್ಣಾಗಿ ಹೋಗಲಿ, ಅಂದರೆ ಸಹಸ್ರಾಕ್ಷನಾಗಿ ಹೋಗು ಅಂತ ಹೇಳಿ ಶಾಪವನ್ನ ಇಡ್ತಾನೆ. ಅದು ಅಲ್ಲದೆ ನಿಮ್ಮ ನಿನ್ನ ಮೈಯೆಲ್ಲ ಯೋನಿಯಾಗಿ ಹೋಗಲಿ ಅಂತ ಹೇಳಿ ಬಲು ಭೀಕರವಾದಂತಹ ಶಾಪವನ್ನ ಕೊಡ್ತಾನೆ. ಇದು ತಾನು ಮಾಡಿರುವಂತಹ ತಪ್ಪಿಗೆ ನನಗೆ ಆಗುತ್ತಿರುವಂತಹ ಶಿಕ್ಷೆ ಅಂತ ಹೇಳಿ ಭಾವಿಸಿದಂತಹ ಇನ್ ಇಂದ್ರ ಅದ ಅದಾದ ಬಳಿಕ ಆತನ ಋಷಿ ಋಷಿ ಪತ್ನಿಯನ್ನ ಅಪಹರಿಸಿದ್ದಕ್ಕೆ ಅಪಹರಿಸಿದ್ದಕ್ಕೆ ಅವಳನ್ನ ಆ ಅತಿಕ್ರಮಣವಾಗಿ ಅಂತ ಹೇಳಿದ್ರೆ ಯಾವುದೇ ಒಂದು ಕುತಂತ್ರದಲ್ಲಿ ಸೇರಿದರ ಪರಿಣಾಮವಾಗಿ ಪಾಪ ವಿಮೋಚನೆಗೆ ಪರಿಹಾರ ಮಾರ್ಗವನ್ನ ಕೇಳ್ತಾನೆ. ಅದೇ ಸಮಯದಲ್ಲಿ ಆಗ ಋತ್ ಗೌತಮ ಮಹರ್ಷಿ ಒಂದು ಪರಿಹಾರ ಮಾರ್ಗವನ್ನ ಸೂಚಿಸ್ತಾನೆ. ಯಾವಾಗ ನದಿ ಮತ್ತೆ ಸಮುದ್ರ ಹತ್ತಿರವಿದ್ದರೂ ಕೂಡ ಅದು ಸೇರದೇ ಇರುವಂತಹ ಒಂದು ಸ್ಥಳದಲ್ಲಿ ಹೋಗಿ ಬ್ರಹ್ಮದೇವನನ್ನ ಕುರಿತು ತಪಸ್ಸು ಮಾಡು. ಆ ಸಂದರ್ಭದಲ್ಲಿ ಬ್ರಹ್ಮದೇವ ಏನು ನಿನಗೆ ಸೂಚಿಸುತ್ತಾನೋ ಅದೇ ನನ್ನ ಪರಿಹಾರ ಮಾರ್ಗವಾಗಿರ್ತದೆ ಅಂತ ಹೇಳಿ ಹೇಳ್ತಾನೆ. ಅದೇ ಸಮಯವಾಗಿ ಇಂದ್ರ ತನ್ನ ಪಾಪದ ಫಲವಾಗಿ ದೇವಲೋಕದಿಂದ ಪದಭ್ರಷ್ಟನಾಗಿ ಅದರ ಆಚೆಗೆ ಬರುತ್ತಾನೆ, ತನ್ನ ಪದವಿಯನ್ನ ಕೂಡ ಕಳೆದುಕೊಳ್ತಾನೆ. ಇಂತಹ ಸಂದರ್ಭದಲ್ಲಿ ಎಲ್ಲಿ ಸಮುದ್ರ ಮತ್ತೆ ನದಿ ಹತ್ರ ಇದ್ರೂ ಕೂಡ ಅದು ಪರಸ್ಪರ ಸೇರುವುದಿಲ್ಲವೋ ಅಂತಹ ಜಾಗವನ್ನ ಹುಡುಕಿಕೊಂಡು ಬರ್ ಬಂದವನಿಗೆ ಮೊದಲಾಗಿ ಸಿಗುವಂತಹ ಸ್ಥಳವೇ ಈ ಮರವಂತೆ ಅಂತ ಹೇಳಿ ಪ್ರತೀತಿ ಇದೆ. ಅಂತಹ ಮರವಂತೆಯಲ್ಲಿ ಬಂದು ಆತ ಬ್ರಹ್ಮದೇವನ ಕುರಿತು ನಿರತ ತಪಸ್ಸು ಮಾಡುತ್ತಾನೆ. ಆಗ ಬ್ರಹ್ಮದೇವ ಹೇಳ್ತಾನೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂತಹ ಅರಿಷಡ್ ಅರಿಷಡ್ ವರ್ಗಗಳನ್ನ ತ್ಯಜಿಸಿ ನೀನು ಶಿವಲಿಂಗವನ್ನ ಇಟ್ಟುಕೊಂಡು ಭಕ್ತಿಯಿಂದ ನಿಷ್ಠೆಯಿಂದ ಪೂಜೆ ಮಾಡಿದ್ದೇ ಹೌದಾದರೆ ಶಿವ ನಿನ್ನ ಧ್ಯಾನಕ್ಕೆ ಪ್ರ ಪ್ರತ್ಯಕ್ಷ ಆಗ್ತಾನೆ. ಅವನು ಏನು ಮಾರ್ಗವನ್ನ ಸೂಚಿಸುತ್ತಾನೋ ಅದೇ ನನ್ನ ಪರಿಹಾರ ಮಾರ್ಗವಾಗಿರುತ್ತದೆ ಮತ್ತು ಗೌತಮ ಮಹರ್ಷಿ ಕೊಟ್ಟಂತಹ ಶಾಪಕ್ಕೆ ಪ್ರಾಯಶ್ಚಿತ್ತವಾಗ್ತದೆ ಅಂತ ಹೇಳಿ ಹೇಳ್ತಾನೆ. ಅದೇ ರೀತಿಯಾಗಿ ಆ ಇಂದ್ರನು ಕೂಡ ಶಿವಲಿಂಗವನ್ನ ಇಟ್ಟುಕೊಂಡು ಶಿವನನ್ನ ಮನಸ ಧ್ಯಾನಿಸ್ತಾನೆ. ಆಗ ಶಿವ ಅಗ್ನಿ ಪರೀಕ್ಷೆಯನ್ನ ಮಾಡ್ತಾನೆ. ಯಾಕಂತ ಹೇಳಿದ್ರೆ ಋಷಿ ಪತ್ನಿಯಾದಂತಹ ಒಂದು ಸಾಧ್ವಿ ಮಹಿಳೆಯನ್ನ ಈತ ಆ ವರಿಸ್ಲಿಕ್ಕೆ ಏನೆಲ್ಲ ಕುತಂತ್ರ ಹೂಡಿದ್ದಾನೋ ಅದೇ ರೀತಿಯಾಗಿ ಈಗಲೂ ಆತ ಸ್ವಚ್ಛ ಮನಸ್ಸಿನಿಂದ ತನ್ನನ್ನ ಭಕ್ತಿಯಿಂದ ನಿಷ್ಠೆಯಿಂದ ಧ್ಯಾನಿಸುತ್ತಾನ ಇಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡ್ಲಿಕ್ಕೆ ಅಥವಾ ಅಗ್ನಿ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಆ ಅಗ್ನಿ ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ತನ್ನ ಜಟೆಯಲ್ಲಿರುವಂತಹ ಒಂದು ಆ ಗಂಗೆಯ ಒಂದು ಹನಿಯನ್ನ ಆ ಭೂಮಿಗೆ ಇಳಿಸಿ ಅವಳನ್ನ ಕನ್ಯೆಯಾಗಿ ಪರಿವರ್ತನೆ ಮಾಡುತ್ತಾನೆ. ಆ ಕನ್ಯೆಗೆ ಕನ್ಯೆಯನ್ನ ತ ಇಂದ್ರ ತಪಸ್ಸು ಮಾಡುತ್ತಿರುವಂತಹ ಜಾಗದಲ್ಲಿ ಕಳಿಸಿದಾಗ ಆಗ ಇಂದ್ರನಿಗೆ ಅವಳು ಪರಿಪರಿಯಾಗಿ ಮನವೊಲಿಸುವಂತೆ ಮೋಹಿಸುವಂತೆ ಬೇಡಿಕೆಯನ್ನ ಇಡ್ತಾಳೆ. ಆ ಸಂದರ್ಭದಲ್ಲಿ ಇಂತಹ ಒಂದು ಪಾಪಕರ್ತ್ರಿಯನ್ನ ನಾನು ಮಾಡಿದ್ರಿಂದಲೇ ಈ ಒಂದು ಸ್ಥಿತಿಗೆ ಬಂದು ತಲುಪಿದ್ದೇನೆ, ಹಾಗಾಗಿ ಇನ್ನು ಮುಂದೆ ನಾನು ಇಂತಹ ಕಾರ್ಯಗಳನ್ನ ಮಾಡುವುದಿಲ್ಲ, ದುಷ್ಟ ಕಾರ್ಯಗಳನ್ನ ಮಾಡುವುದಿಲ್ಲ ಅಂತ ಹೇಳಿ ಇಂದ್ರ ಆಕೆಗೆ ಹೇಳುತ್ತಾನೆ. ಅದೇ ಸಂದರ್ಭದಲ್ಲಿ ಶಿವನಾದಂತಹ ಪರಮೇಶ್ವರನಿಗೆ ಅರಿವಾಗ್ತದೆ, ಈತ ಇಂದ್ರ ನಿಜವಾಗಿಯೂ ತನ್ನನ್ನು ಪರ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ತನ್ನನ್ನು ಪೂಜಿಸ್ತಾನೆ ಅಂತೇಳಿ ಹೇಳಿ ಆ ಮೂಲಕ ಅವನು ಪ್ರತ್ಯಕ್ಷ ಆಗಿ ಒಂದು ಮಾರ್ಗವನ್ನು ಸೂಚಿಸ್ತಾನೆ. ಯಾವ ಕನ್ಯೆಯನ್ನ ತನ್ನ ಜಟೆಯಿಂದ ಗಂಗೆಯ ಒಂದು ಹನಿಯಿಂದ ಆಗಿರುವಂತಹ ಕನ್ಯೆಯನ್ನ ಮತ್ತೆ ಪುನಃ ಅವಳನ್ನ ಜಲಬಿಂದುವಾಗಿ ಪರಿವರ್ತಿಸಿ ಅವಳನ್ನ ಒಂದು ಸೌಪರ್ಣಿಕ ನದಿಯಾಗಿ ಜಲಪ್ರವಾಹವಾಗಿ ಹರಿಯುವಂತೆ ಮಾಡ್ತಾನೆ. ಅಂತಹ ಸುಲಲಿತವಾದ ನದಿಯಲ್ಲಿ ಹರಿಯುವಂತಹ ನೀರಿನಲ್ಲಿ ನೀನು ಸ್ನಾನಗೈದರೆ ನಿನ್ನ ಪಾಪವೆಲ್ಲವೂ ಕೂಡ ವಿಮೋ ವಿಮೋಚನೆ ಆಗುವುದು, ನಿನಗೆ ತಕ್ಕ ಪ್ರಾಯಶ್ಚಿತ್ತಕ್ಕೆ ಆ ಅದಕ್ಕೆ ಫಲ ಸರಿಯಾದ ರೀತಿಯಲ್ಲಿ ಸಿಗುವುದು ಅಂತೇಳಿ ಹೇಳಿ ಆ ಶಿವ ಅವಳನ್ನ ಸೌಪರ್ಣಿಕ ನದಿಯಾಗಿ ಅವಳನ್ನ ಸುಲಲಿತವಾಗಿ ಹರಿಲಿಕ್ಕೆ ಬಿಡ್ತಾನೆ. ಅಂತಹ ಒಂದು ನದಿಯಲ್ಲಿ ಇಂದ್ರ ತನ್ನ ಆ ಸ್ನಾನಗೈದು ಅಲ್ಲಿ ಮುಳುಗಿ ತನ್ನ ಪಾಪಗಳನ್ನ ಕಳೆದುಕೊಂಡ ಅಂತ ಹೇಳಿ ಒಂದು ಪ್ರತೀತಿ ಇದೆ. ಅಂತಹ ಒಂದು ಸೌಪರ್ಣಿಕ ನದಿ ಇಲ್ಲೇ ಹತ್ತಿರದಲ್ಲಿ ಹರಿತಾ ಇದೆ. ಆ ನದಿಯಲ್ಲಿ ಸ್ನಾನ ಮಾಡಿ ಸಮುದ್ರದಲ್ಲಿ ಮುಳುಗಿ ಶ್ರೀ ದೇವರ ದರ್ಶನ ಮಾಡಿದರೆ ಮನುಷ್ಯನ ಜನ್ಮವೆಲ್ಲವೂ ಕೂಡ ಪ ಪುನೀತವಾಗ್ತದೆ ಹಾಗೂ ಪಾಪಗಳೆಲ್ಲವೂ ಕಳೆದು ಹೋಗ್ತದೆ, ಪುಣ್ಯಗಳು ಗಳಿಸಿಕೊಳ್ಳುವಂತಹ ಒಂದು ಪ್ರಮೇಯ ಇಂದಿನ ದಿವಸದಲ್ಲಿ ಇದೆ ಅಂತ ಹೇಳಿ ಈ ಮೂಲಕ ಹೇಳ್ತಾರೆ. ಅದನ್ನು ಅದಾದ ಬಳಿಕ ಇಂದ್ರನಿಗೆ ದೇವಲೋಕದಲ್ಲಿ ಏನು ಪದಭ್ರಷ್ಟನಾಗಿ ಆಚೆಗೆ ಬಂದಿದ್ದನೋ ಅದೇ ರೀತಿಯಾಗಿ ಅವನ ಉನ್ನತ ಪದವಿ ಮತ್ತೆ ಅವನು ಪಡೆಯುತ್ತಾನೆ. ಆ ಮೂಲಕ ಒಂದು ಐತಿಹಾಸಿಕ ಇತಿಹಾಸವನ್ನು ಹೊಂದಿರುವಂತಹ ಈ ಗಂಗಾಧರೇಶ್ವರ ದೇವಸ್ಥಾನವನ್ನ ನೀವೀಗ ನೋಡ್ತಾ ಇದ್ದೀರಿ. ಅಂದರೆ ಗಂಗೆಯ ಒಂದು ಹನಿಯ, ಅಂದ್ರೆ ಶಿವನ ಒಂದು ಜಟೆಯ ಹನಿಯಿಂದಾದ ಒಂದು ಗಂಗೆಯ ಹನಿಯಿಂದಾದಂತಹ ಒಂದು ಪವಾಡ ಸದೃಶ ಒಂದು ಪುರಾಣದಿಂದ ಆಗಿರತಕ್ಕಂತಹ ಗಂಗಾಧರೇಶ್ವರನ ಸನ್ನಿಧಿಯ ಇದರು ಇದರ ಒಂದು ಮಹತ್ವ ಈ ಕಾರ್ಯಕ್ರಮದಲ್ಲಿ ನಾವು ತಿಳಿಸಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದೇವೆ. ಕಟ್. ಸಪ್ತ ಋಷಿಗಳಲ್ಲಿ ಒಬ್ಬರಾದಂತಹ ಗೌತಮ ಮಹರ್ಷಿಯ ಒಂದು ಚರಿತೆಯನ್ನು ಹೊಂದಿರತಕ್ಕಂತಹ ಗಂಗಾಧರೇಶ್ವರನ ದರ್ಶನವನ್ನ ಮಾಡಿ ನಾವು ಈಚೆಗೆ ಬಂದಿದ್ದೇವೆ, ಶ್ರೀ ವರಾಹಸ್ವಾಮಿ ಇರುವಂತಹ ಸ್ಥಳಕ್ಕೆ. ಆ ಕಡೆ ಬೋರ್ಗೆರೆವ ಅರಬ್ಬಿ ಸಮುದ್ರ ಹಾಗೂ ಈಚೆಗೆ ಮಂದಗಮನಿಯಾಗಿ ಹರಿತಿರುವಂತಹ ಸೌಪರ್ಣಿಕಾ ನದಿ. ಅಂತಹ ಸಂದರ್ಭದಲ್ಲಿ ಇವತ್ತು ನಾವು ಗಂಗಾಧರೇಶ್ವರನ ಸನ್ನಿಧಿಗೆ ಹೋಗಿ ಮೂಲವಾಗಿ ಅಲ್ಲಿರುವಂತಹ ಐತಿಹ್ಯಕ್ಕೆ ಕಾರಣವೇನು ಮತ್ತೆ ಅಲ್ಲಿರುವಂತಹ ಪವಾಡತೆ ಏನು ಅಂತ ಹೇಳಿ ತಿಳ್ಕೊಂಡು ಬಂದಿದ್ದೇವೆ. ಹಾಗೆ ಇವಾಗ ನಾವು ದರ್ಶನ ಮಾಡ್ತಿರುವಂತಹ ಸ್ಥಳ ಶ್ರೀ ವರಾಹಸ್ವಾಮಿ. ಇಲ್ಲಿ ಅಧಿದೇವತೆ ಪ್ರ ಪ್ರಧಾನ ದೇವತೆ ಶ್ರೀ ವರಾಹಸ್ವಾಮಿ ಆಗಿರ್ತಾನೆ. ಅಲ್ಲಿ ಹೋಗಿ ಆ ದೇಹ ದೇವಸ್ಥಾನದ ದೇಗುಲದ ಒಳಗಿರುವಂತಹ ಮೂರು ದೇವರ ಒಂದು ಐತಿಹ್ಯವನ್ನ ತಿಳ್ಕೊಂಡು ಬರೋಣ ಅಂತ ಹೇಳಿ ಈ ಮೂಲಕ ನಾವು ಮುಂದೆ ಸಾಗ್ತಾ ಇದ್ದೇವೆ.
ಎಪ್ಪತ್ತು ರೂಪಾಯಿ ಸೆಟ್ಟಿಗೆ ಒಂದು ಲಾಡು ಹಾಗೂ ಹಣ್ಣು ಕಾಯಿ ಇರ್ತದೆ. ದಯಮಾಡಿ ಹಣ್ಣು ಕಾಯಿ
ಶ್ರೀ ವರಾಹಸ್ವಾಮಿಯ ಮೂಲಸ್ಥಾನ ಇರುವಂತಹ ಗಂಗಾಧರೇಶ್ವರ ಸನ್ನಿಧಿಗೆ ಹೋಗಿ ನಾವೀಗ ಶ್ರೀ ವರಾಹಸ್ವಾಮಿಯ ಸನ್ನಿಧಿಗೆ ಬಂದಿದ್ದೇವೆ.
ದೇವಸ್ಥಾನದ ಒಳಗಡೆ ಹೋಗುವಾಗ
ಇಲ್ಲಿನ ಐತಿಹ್ಯಕ್ಕೆ ಬಂದರೆ ಕೇರಳದ ಕುಂಬಳಕೋಡಿನ ಯಾವುದೋ ಒಂದು ಕ್ಷಾತ್ರವಂಶದ ರಾಜ, ಆತನ ಹೆಸರು ಕೂಡ ಇದುವರೆಗೂ ಇತ್ಯರ್ಥ ಆಗ್ಲಿಲ್ಲ. ಅಂತಹ ಒಂದು ಮಹಾರಾಜ ತನ್ನ ಬುದ್ಧಿ ಭ್ರಮಣೆಯಿಂದ ಅಥವಾ ವಿಚಾರ ಬುದ್ಧಿಹೀನತೆಯಿಂದ ಪುತ್ರ ಹತ್ಯೆ ಮಾಡಿರುತ್ತಾನೆ. ಅಂತಹ ಪುತ್ರ ಹತ್ಯೆ ದೋಷ ಮಹಾದೋಷ ಅಂತ ಹೇಳಿ ಆತನಿಗೆ ಅರಿವಾಗ್ತದೆ. ಅದರ ಪ್ರಾಯಶ್ಚಿತ್ತಕ್ಕಾಗಿ ಆತ ಗೋಕರ್ಣದಲ್ಲಿ ಶಿವಲಿಂಗವನ್ನ ಪೂಜೆ ಮಾಡಿ ಶಿವನನ್ನ ಧ್ಯಾನಿಸ್ತಾ ಇರ್ತಾನೆ. ಅಂತಹ ಸಮಯದಲ್ಲಿ ಶಿವ ಒಲಿದು ಆತನಿಗೆ ಒಂದು ಮಾತನ್ನ ಹೇಳ್ತಾನೆ. ಏನಂತ ಹೇಳಿದ್ರೆ, ಆ ಶ್ರೀ ವರಾಹಸ್ವಾಮಿ ಹಾಗೂ ಶ್ರೀ ಮಹಾವಿಷ್ಣು ಹಾಗೂ ಶ್ರೀ ನಾರಸಿಂಹ ಈ ಮೂರು ವಿಗ್ರಹಗಳನ್ನ ಚಿನ್ನದ ರಥದಲ್ಲಿಟ್ಟು ಹಡಗಿನ ಮೂಲಕ ಬಿಟ್ಟು ಅದು ಎಲ್ಲಿ ಹೋಗಿ ನಿಲ್ಲುತ್ತದೋ ಆ ಜಾಗದಲ್ಲಿ ಆ ಆ ಒಂದು ಮೂರು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಆಜ್ಞೆ ಇಡ್ತಾನೆ. ಶಿವನ ಅಣತಿಯ ಮೇರೆಗೆ ಪ್ರಾಯಶ್ಚಿತ್ತದ ಮೂಲವಾಗಿ ಸಿಕ್ಕಿರುವಂತಹ ಒಂದು ಪರಿಹಾರಕ್ಕೆ ಮುಂದಾಗದಂತಹ ಮಹಾರಾಜ ಆ ಆ ಸಮಯದಲ್ಲಿ ಚಿನ್ನದ ಸಣ್ಣ ಚಿನ್ನದ ರಥದಲ್ಲಿ ಮೂರು ದೇವರುಗಳನ್ನ ಇಟ್ಟು ಅಲ್ಲಿಂದ ಹಡಗಿನಲ್ಲಿ ಅದನ್ನ ಬಿಟ್ಟು ಹಾಗೆ ಅದನ್ನ ಹಿಂಬಾಲಿಸಿಕೊಂಡು ಬಂದವನಿಗೆ ಅದು ಇಲ್ಲಿ ಮರವಂತೆ ಅಂತ ಹೇಳಿದ್ರೆ ನದಿ ಮತ್ತು ಸಮುದ್ರ ಇರುವಂತಹ ಒಂದು ಕಿರಿದಾದ ಭೂಪ್ರದೇಶ ಇಲ್ಲಿಗ ಶ್ರೀ ವರಾಹಸ್ವಾಮಿ ದೇವಸ್ಥಾನ ಇದೆ. ಆ ಹಡಗಿನಲ್ಲಿ ಬಿಟ್ಟಂತಹ ಒಂದು ಚಿನ್ನದ ಮೂರ್ತಿಯಲ್ಲಿ ಚಿನ್ನದ ಮೂರ್ತಿಯಲ್ಲಿ ಚಿನ್ನದ ರಥದಲ್ಲಿ ಇರುವಂತಹ ಮೂರು ವಿಗ್ರಹಗಳು ಇಲ್ಲೇ ಮರವಂತೆಯ ತೀರದಲ್ಲಿ ಬಂದು ನಿಂತು ಸ್ಥಗಿತಗೊಳ್ತದೆ. ಯಾವುದೇ ಕಾರಣಕ್ಕೂ ಹಡಗು ಮುಂದೆ ಸಾಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಮಹಾರಾಜ ಸ್ವಾಮಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಮಹಾರಾಜ ಏನು ಅಂತ ಮಾಡ್ತಾನೆ ಅಂತ ಹೇಳಿದ್ರೆ ಆ ಮೂರು ವಿಗ್ರಹಗಳನ್ನ ಇಲ್ಲಿ ಆ ಪ್ರತಿಷ್ಠಾಪನೆ ಮಾಡ್ತಾನೆ. ಆ ಮೂಲಕ ಅವನ ಪುತ್ರ ಹತ್ಯೆ ದೋಷ ಪರಿಹಾರ ಆಗ್ತದೆ. ಅಲ್ಲಿಂದ ಆತನಿಗೆ ಮತ್ತೆ ಪುತ್ರ ಪ್ರಾಪ್ತಿ ಆಗ್ತದೆ. ರಾಜ ಆ ಒಳ್ಳೆ ರೀತಿಯಲ್ಲಿ ಬದುಕಿ ಆ ಪ್ರಜೆಗಳನ್ನ ರಕ್ಷಿಸ್ತಾನೆ. ರಾಜ್ಯವು ಕೂಡ ವೈಭೋಗದಿಂದ ಮೆರೆದಾಡ್ತದೆ. ಅಂತಹ ಸಂದರ್ಭದಲ್ಲಿ ಆ ಮಹಾರಾಜ ಶ್ರೀ ಆ ವರಾಹ ಮತ್ತು ಶ್ರೀ ಬ ನಾ ವಿಷ್ಣು ಹಾಗೂ ಶ್ರೀ ನಾರಸಿಂಹ ಈ ಮೂರು ವಿಗ್ರಹಗಳು ಮಹಾರಾಜನಿಂದ ಪ್ರತಿಷ್ಠಾಪನೆ ಮಾಡಿದ ಮಾಡಿದ ಕಾರಣದಿಂದಾಗಿ ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಸ್ಥಾನ ಅಂತ ಹೇಳಿ ಹೆಸರು ಬಂತು ಅಂತ ಹೇಳುವಂತ ಒಂದು ಪ್ರತೀತಿ ಇದೆ. ಆ ಇಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಇರುವಂತಹ ಏಳೇ ಏಳು ವರಾಹ ಸ್ವಾಮಿಯ ಒಂದು ಅವತಾರಗಳಲ್ಲಿ ಈ ಭೂವರಾಹ ಕೂಡ ಒಂದು ಆದಿವರಾಹ ಅಂತೇಳಿ ಕೂಡ ಹೇಳ್ತಾರೆ. ಇಲ್ಲಿ ಆ ಭೂವರಾಹ ಸ್ವಾಮಿ ಅಂತ ಹೇಳಿದ್ರೆ ಸೂಕರ ಅಂತ ಹೇಳಿದ್ರೆ ಆ.
ಹಂದಿಯ ರೂಪದಲ್ಲಿ ಕಂಡು ಬಂದರೆ ನಾರಸಿಂಹನು ಆ ಕುಳಿತ ಭಂಗಿಯಲ್ಲಿ ಕಂಡು ಬರ್ತಾನೆ. ಹಾಗೆ ಮಹಾವಿಷ್ಣು ಕೂಡ ನಿಂತ ಭಂಗಿಯಲ್ಲಿ ಕಂಡು ಬರ್ತಾನೆ. ಇವಕ್ಕೆ ಈ ಮೂರು ಕೂಡ ಈ ಮೂರು ದೇವರುಗಳನ್ನ ಕೂಡ ಒಂದೇ ಪಾಣಿಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇವುಗಳಿಗೆ ಆ ಸುಖ ಪ್ರವೇಶದ್ವಾರವು ಬೇರೆ ಬೇರೆ ಇದ್ದರೂ ಕೂಡ ಸುಖನಾಸಿ ಹಾಗೂ ಮುಖಮಂಟಪ ಇವು ಕೂಡ ಒಂದೇ ಆಗಿರ್ತದೆ. ಇದು ಇಲ್ಲಿಯ ವಿಶೇಷತೆ. ಹಾಗಾಗಿ ಇದನ್ನ ತ್ರಿಕುಟಾಚಲ ದೇವಸ್ಥಾನ ಕೂಡ ಅಂತ ಹೇಳಿ ಆ ಹೇಳ್ತಾರೆ. ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಇಲ್ಲಿ ಇರುದು ಇರುವಂತಹ ಶ್ರೀ ಅಧಿದೇವತೆ ಪ್ರಧಾನ ದೇವತೆ ಶ್ರೀ ವರಾಹ ಸ್ವಾಮಿಗೆ ಬಹು ಮುಖ್ಯವಾದಂತಹ ಆರಾಧನಾ ಸೇವೆ ಅಂತ ಹೇಳಿದ್ರೆ ಅಬಾರಿ ಸೇವೆ. ಅಬಾರಿ ಸೇವೆ ಅಂತ ಹೇಳಿದ್ರೆ ಹದಿನೈದು ಬುಟ್ಟಿ ಅಕ್ಕಿಯನ್ನ ಸರಿಸುಮಾರು ಒಂದು ಮುಡಿ ಅಕ್ಕಿಯನ್ನ ಅನ್ನ ಮಾಡಿ ಇಲ್ಲಿನ ನಿಗಳನ ಗುಂಡಿಗೆ ಅಂತ ಹೇಳಿದ್ರೆ ವರಾಹಸ್ವಾಮಿ ಇರುವಂತಹ ಒಂದು ಆ ಅದನ್ನ ನಿಗಳನ ಗುಂಡಿ ಅಂತ ಹೇಳಿದ್ರೆ ವರಾಹಸ್ವಾಮಿಗೆ ಇರುವಂತಹ ಒಂದು ಆರಾಧನಾ ಸೇವೆ ಅಂತ ಹೇಳಿ ಭಾವಿಸಿ ಆ ನಿಗಳನ ಗುಂಡಿಗೆ ಸಮರ್ಪಿಸಲಾಗ್ತದೆ. ಅಲ್ಲಿ ದೇವರನ್ನ ಸಮರ್ಪಿ ಸಂತ ಸಂಪ್ರೀತಗೊಳಿಸಲಾಗ್ತದೆ. ಅದನ್ನ ಯಾಕಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ವರಾಹಸ್ವಾಮಿಯನ್ನ ನಂಬಿರತಕ್ಕಂತಹ ಕೃಷಿ, ಕೃಷಿಯೇತರ ಹಾಗೂ ಮತ್ಸ್ಯೋದ್ಯಮ ಹೊಂದಿರತಕ್ಕಂಥವರು ಅವರು ಮಾಡಿದಂತಹ ಒಂದು ಆ ದೇವರ ಆರಾಧನೆಯಿಂದ ಅವರಿಗೆ ಸಿಕ್ಕಂತಹ ಸಮೃದ್ಧಿ ಆಗಿರ್ಬೋದು, ಆ ಅಕಾಲದಲ್ಲಿ ಬರುವಂತಹ ಮಳೆಯನ್ನ ತಡೆದು ಸಕಾಲ ಬೆಳೆಯನ್ನ ಕೊಡುವಂತಹ ಒಂದು ಚ ಪವಾಡ ಇರುವಂತಹ ಶ್ರೀ ವರಾಹಸ್ವಾಮಿ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿದ್ದಾನೆ ಅನ್ನುವ ಕಾರಣಕ್ಕೆ ಅಬಾರಿ ಸೇವೆ ನಡೆಸ್ತಾರೆ. ಅದು ಲಕ್ಷಾಂತರ ರೂಪಾಯಿದಲ್ಲಿ ಆ ಆ ಒಂದು ಸೇವೆ ನಡೆಯುತ್ತದೆ. ಅದೇ ರೀತಿಯಾಗಿ ರಂಗಪೂಜೆ ಸೇವೆಯು ಕೂಡ ಇಲ್ಲಿ ನಡೆಯುತ್ತದೆ. ಹಾಗೆ ವರಹ ಜಯಂತಿ ಆಗಿರಬಹುದು, ವಿಷ್ಣು ಜಯಂತಿ ಆಗಿರಬಹುದು, ನಾರಸಿಂಹ ಜಯಂತಿ ಆಗಿರಬಹುದು, ಇಂತಹ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆಯನ್ನ ನಡೆಸಿಕೊಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಈಗ ವರಹಸ್ವಾಮಿ ಅಂತ ಹೇಳಿದಾಗ ಮಳೆ ದೇವರು ಅಂತ ಹೇಳಿ ವಿಶೇಷತೆ. ಯಾಕಂದ್ರೆ ಒಂದು ಮಳೆಯನ್ನ ಬರಬೇಕಾದ್ರೆ ಅಥವಾ ಮಳೆಯನ್ನ ತಡಿಬೇಕಾದ್ರೆ ಇಲ್ಲಿಯ ವರಹಸ್ವಾಮಿಗೆ ಹೇಳಿಕೊಂಡರೆ ಸಾಕು, ಅಲ್ಲಿ ತಡೆಗಟ್ಟಿ ಆತ ಮಳೆರಾಯ ಅಂತ ಹೇಳಿ ಹೆಸರುವಾಸಿಯಾಗಿದ್ದಾನೆ. ಅದೇ ರೀತಿಯಾಗಿ ಇನ್ನೂ ಒಂದು ವಿಚಾರ ಅಂತ ಹೇಳಿದ್ರೆ ವಸ್ತು ಅಂತ ಈ ಕಡೆ ಕರಾವಳಿ ಭಾಗದಲ್ಲಿ ಏನು ಹೇಳ್ತಾರೆ, ಕದಿರು ತೆನೆ ಹಬ್ಬ ಅಂತೇಳಿ, ಅಂತಹ ಪೂಜೆ ಕೂಡ ಇಲ್ಲಿನ ಮರವಂತೆ ಅಥವಾ ಊರ ಪರವೂರ ಗ್ರಾಮಸ್ಥರಿಗೆ ವಸ್ತು ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ನಡೆಸಬೇಕಾದ್ರೂ ಕೂಡ ಇಲ್ಲಿಂದ ಮೊದಲು ಕದಿರು ಸೇವೆಯನ್ನ ದೇವರಿಗೆ ಅರ್ಪಿಸಿ ಅಲ್ಲಿಂದ ಆ ಮನೆಯಲ್ಲಿ ತಗೊಂಡು ಹೋಗಿ ಅದನ್ನ ಪೂಜೆ ಮಾಡಿ ಆ ಮನೆಯಲ್ಲಿರುವಂತಹ ಎಲ್ಲರಿಗೂ ಕೂಡ ಸಂಪ್ರೀತಗೊಳಿಸಲಾಗ್ತದೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಂಬಂಧಪಟ್ಟಂತಹ ಒಂದು ವರಾಹಸ್ವಾಮಿಯಲ್ಲಿ ಏನೇ ಬೇಡಿಕೊಂಡ್ರು ಕೂಡ ಅದು ಸಿದ್ಧಿ ಆಗ್ತದೆ ಅಂತೇಳಿ ಹೇಳ್ತದೆ. ಅದೇ ರೀತಿಯಾಗಿ ಮೀನುಗಾರರು ಕೂಡ ಹಾಗೆ ಕೃಷಿಕರು ಕೂಡ ತುಂಬಾ ಆ ಈ ದೇವರವನ್ನ ನಂಬಿ ಆ ತಮ್ಮ ಬೆಳವಣಿಗೆಯನ್ನ ತಮ್ಮ ಸಮೃದ್ಧಿಯನ್ನ ಕಂಡುಕೊಂಡವರಿದ್ದಾರೆ. ಹಾಗೆ ಇಷ್ಟಾರ್ಥವನ್ನ ಈಡೇರಿಸುವಂತಹ ವರಾಹಸ್ವಾಮಿಗೂ ಕೂಡ ಈಗ ಬೆಳ್ಳಿ ರಥವನ್ನ, ಹೂವಿನ ರಥ ಆ ಈಗಾಗಲೇ ಮಾಡಿದ್ದಾರೆ. ಹಾಗೆ ಬೆಳ್ಳಿ ರಥವನ್ನ ಮಾಡುವಂತಹ ಒಂದು ಸಂಕಲ್ಪವನ್ನ ಆಡಳಿತ ಕಮಿಟಿ ಹಮ್ಮಿಕೊಂಡಿದೆ. ಅದಕ್ಕೆ ಭಕ್ತರ ಸಹಾಯವನ್ನ, ತನುಮನ ಧನ ಸಹಕಾರವನ್ನು ಕೂಡ ಕೋರ್ತಾ ಇದ್ದಾರೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರಬಹುದು, ಅನೇಕ ರೀತಿಯ ಹೂವಿನ ಅಲಂಕಾರ ಸೇವೆಯನ್ನ ಮಾಡಿಕೊಟ್ಟವರಿದ್ದಾರೆ ತುಮಕೂರಿನ ಹೂವಿನ ವ್ಯಾಪಾರಿ ಆಗಿ ಆಗಿರತಕ್ಕಂತಹ ಗಂಗರಾಜು ಅವರು. ಅವರು ಕಳೆದ ಹಲವಾರು ವರ್ಷಗಳಿಂದ ಹೂವಿನ ಸೇವೆಯನ್ನ, ಹೂವಿನ ಅಲಂಕಾರ ಸೇವೆಯನ್ನ ದೇವರಿಗೆ ಫ್ರೀಯಾಗಿ, ಅಂದ್ರೆ ಉಚಿತವಾಗಿ, ಅಂದ್ರೆ ದೇವರ ಸೇವೆ ಅಂತ ಹೇಳಿ ಮಾಡಿ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವಿಲ್ಲಿ ಸಾವಿರಾರು ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಬಂದು ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಸ್ಥಳೀಯ ಹಾಗೂ ಊರ ಪರ ಊರ ಭಕ್ತಾದಿಗಳು ತಮ್ಮ ಶ್ರಮದಾನವನ್ನ ಸೇವೆ ಸಲ್ಲಿಸಿ ದೇವರಲ್ಲಿ ಆ ತಮ್ಮ ಆ, ಏನು ಸೇವೆ ಕೊಡಬೇಕು ಅದನ್ನು ಕೊಡ್ತಾ ಇದ್ದಾರೆ. ಹಾಗೆ ಪೊಲೀಸ್ ಇಲಾಖೆ ಆಗಿರಬಹುದು ಅಥವಾ ಸಂಬಂಧಪಟ್ಟ ಜ ಆಡಳಿತ ಕಮಿಟಿ ಆಗಿರಬಹುದು, ದೇವಸ್ಥಾನದ ಅಭಿವೃದ್ಧಿಗೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ದಾರೆ. ಹಾಗೆ udupi ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ವಸ್ತ್ರ ವಸ್ತ್ರ ಸಂಹಿತೆ ನೀತಿಯನ್ನ ಜಾರಿಗೆಗೊಳಿಸಿದ್ದು ಕೂಡ ಇದೇ ದೇವಸ್ಥಾನ. ಅದೇ ರೀತಿಯಾಗಿ ಇನ್ನೂ ಒಂದು ವಿಚಾರ ಅಂತ ಹೇಳಿದ್ರೆ, ಆ ಆ ಒಂದು ಸಂದರ್ಭದಲ್ಲಿ ಆ ಪ್ರತಿಯೊಂದು ಆ ಆ ಭಕ್ತರ ಇಷ್ಟ ಕಷ್ಟಗಳು ಏನಿದೆ ಅದನ್ನು ಆಲಿಸಿಕೊಂಡಂತ ಶ್ರೀ ವರಾಹಸ್ವಾಮಿಯು ಕೂಡ ಅವರ ಇಷ್ಟ ಇಷ್ಟಾರ್ಥಗಳನ್ನ ಆದಷ್ಟು ಶೀಘ್ರದಲ್ಲಿ ಆ ನೆರವೇರಿಸ್ತಾನೆ ಅಂತ ಹೇಳಿ ಇಲ್ಲಿನ ಒಂದು ದೇವರ ಪವಾಡ ಇದೆ. ಹಾಗಾಗಿ ಇಲ್ಲಿಯ ದೇವರಿಗೆ ಏನೇ ಹೇಳ್ಕೊಂಡು ಕೂಡ ಪ್ರಸಾದ ನೋಡುವಂತಹ ಕಾರ್ಯಕ್ರಮ ಆಗಿರಬಹುದು. ಜೊತೆಗೆ ಹೊಸ ಮದುಮಕ್ಕಳಿಗೆ ಇದೊಂದು ವಿಶೇಷವಾದಂತಹ ಹಬ್ಬ. ಹಾಗೆ ಶ್ರಾವಣ ಮುನ್ನುಡಿ, ಶ್ರಾವಣ ಮಾಸಕ್ಕೆ ಮುನ್ನುಡಿ ಬರೆದಂತಹ ಉಳಿದ ಹಬ್ಬಗಳೆಲ್ಲ ಕೂಡ ಇಲ್ಲಿಂದಾನೇ ಶುರುವಾಗ್ತದೆ ಶುರುವಾಗ್ತದೆ. ಹಾಗಾಗಿ udupi ಜಿಲ್ಲೆಯಲ್ಲಿ ಮರವಂತೆ ಜಾತ್ರೆ ಕೇವಲ ಮರವಂತೆಗೆ ಮಾತ್ರವಲ್ಲ, ಇಡೀ ನಮ್ಮ udupi ತಾಲೂಕಿಗೆ ವಿಶೇಷವಾದಂತಹ ಹಬ್ಬ ಅಂತ ಹೇಳಿ ಈ ಮೂಲಕ ಹೇಳ್ಬಹುದು ಅಂತೇಳಿ ಹೇಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ತಹಶೀಲ್ದಾರ್ kundapura ಶೋಭಾಲಕ್ಷ್ಮಿ ಹಾಗೂ ತಹಶೀಲ್ದಾರ್ byndoor ಪ್ರದೀಪ್ ಕುಮಾರ್ ಇಬ್ರು ಒಟ್ಟಿಗೆ ಇದ್ದೇವೆ. ಇಬ್ರು ಒಟ್ಟಿಗೆನೆ ಇವತ್ತು ಆಷಾಢಿ ಅಮಾವಾಸ್ಯದ ವಿಶೇಷವಾದ ದಿನಾಚರಣೆ ನಡೀತದೆ ಇಲ್ಲಿ. ಅಂದ್ರೆ kundapura ದಿನಾಚರಣೆ ಅಂತ ಕೂಡ ಇದನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ವರಾಹಸ್ವಾಮಿ ದೇವಸ್ಥಾನದಲ್ಲಿ ಅನೇಕ ಲಕ್ಷಾಂತರ ಭಕ್ತಾದಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ದೇವರ ಕೃಪೆಗೆ ಎಲ್ಲರೂ ಪಾತ್ರರಾಗ್ಬೇಕು ಅಂತೇಳಿ ಕೇಳ್ಕೊಳ್ತಾ ಸಮಾಧಾನದಿಂದ ತಾವುಗಳೆಲ್ಲರೂ ಸಹಕರಿಸಿ ಸರದಿಯಲ್ಲಿ ದೇವರಿಗೆ ದರ್ಶನ ಪಡ್ಕೊಳ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಇದ್ರೊಂದಿಗೆ ಮತ್ತೊಂದು ವಿಶೇಷವಾದ ಏನಂತ ಹೇಳಿದ್ರೆ, ಸರ್ಕಾರದಿಂದ ಆದೇಶ ಆಗಿರ್ತದೆ ತಮ್ಮ ಪಹಣಿಯನ್ನು ಆಧಾರ್ನೊಂದಿಗೆ ಜೋಡಣೆ ಮಾಡ್ಕೊಳ್ಬೇಕಂತ. ಹಾಗಾಗಿ kundapura ಮತ್ತು byndoor ತಾಲೂಕಿನ ಎಲ್ಲಾ ಪಹಣಿದಾರರು ಸಹ ತಮ್ಮ ಪಹಣಿಯನ್ನು ಆಧಾರ್ನೊಂದಿಗೆ ಇನ್ನು ಹತ್ತು ದಿನಗಳ ಕಾಲಾವಕಾಶದ ಒಳಗಾಗಿ ಬೇಗನೆ ತಮ್ಮ ವಿ ಎ ಒ ಅಂದರೆ ಗ್ರಾಮ ಆಡಳಿತ ಅಧಿಕಾರಿಯವರನ್ನ ತಕ್ಷಣ ಸಂಪರ್ಕಿಸಿ ಆಧಾರ್ ಜೋಡಣೆ ಮಾಡ್ಕೊಳ್ಬೇಕಂತೇಳಿ ಈ ಮೂಲಕ ಇಬ್ರು ಕೂಡ ಕೋರ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.